ಸ್ಪೆಷಲ್ ಏನು ಅಂತ ನಿಮಗೆ ಈ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗ್ತೈತೆ.
ಹಾಯ್ ಸ್ನೇಹಿತರೆ, ನನ್ನ ಹೆಸರು ಭಾಸ್ಕರ್ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಚೆನ್ನಾಗಿ ತೋರ್ಸ್ಕೊಟ್ಕೊಂಡು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಯಾವ್ದು ಡಬಲ್ ಮೀನಿಂಗು?
ಚೆನ್ನಾಗಿ ತೋರ್ಸ್ಕೊಟ್ಕೊಂಡು.
ಲೆವೆಲ್ಗೆ ನೀವೇ ಕರ್ಕೊಂಡು ಹೋಗ್ಬೇಕು. ನಿಮ್ಮ ಸಪೋರ್ಟ್ ಮೇಲೆ ನಿಂತೈತದಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದ ಉಳಿಸು.
ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
240ನೇ
ಹೊಸ ಯೂಟ್ಯೂಬ್ ಚಾನಲ್ಲು ಅಂತ ಹೇಳ್ತಾ ಇದ್ದೀನಿ ಅಂತ ತಲೆ ಕೆಡಿಸ್ಕೊಬೇಡ್ರಿ.
ನಿಮಗೆ ಅರ್ಥ ಆಗಬೇಕು.
ನಮ್ಮದಿದು ಹೊಸ ಪೇಜೆ, MP Brothers ಅಂತ, ಸಾರಿ MP Brothers. Actually ಇದು ಏನು ಪರ್ಪಸ್ಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಅಂತ ಇವತ್ತೊಂದು ವೀಡಿಯೋ ಅಲ್ಲಿ ನಿಮಗೆ ಗೊತ್ತಾಗ್ತೈತೆ. ನೋಡ್ರಿ, ಅಡ್ಮಿನ್ ಇವರೇ,
ಹಾಯ್ ಗಾಯ್ಸ್,
ಇಂಟ್ರೊಡ್ಯೂಸ್ ಮಾಡ್ರಿ.
ನಮಸ್ತೆ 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 ಕರುನಾಡು. ಅಡ್ಮಿನ್ ನಾನೇ, ಸಪೋರ್ಟಿವು ಮನೋಜು, ಅವ್ರಿಗೆ ಸಪೋರ್ಟಿವು ಭಾಸ್ಕರು.
ಹಿಂದೆ ಅವರೇ, ಬರೇ ಐಟಮ್ಮೇ ಕಾಣಿಸ್ತೈತೆ ಹಿಂದೆ, ಅದು ಬಿಟ್ಟಿನ್ನೇನು ಕಾಣಿಸ್ತಿಲ್ಲ.
ಹೊಸ್ದಾಗಿ ಮಾಡ್ಬೇಕಾದ್ರೆ ಅಲ್ಲೇ ಎಡಬಿಡಂಗಿ ಕೆಲಸ ಮಾಡ್ತೀವಲ್ಲ, ನಾವು ಹಂಗೆ ಮಾಡ್ತಾ ಇದೀವಿ. ಇನ್ನು ಸ್ವಲ್ಪ ದಿವಸದಲ್ಲೇ ಎಲ್ಲ ಚೆನ್ನಾಗಿ ತೋರಿಸ್ಕೊಟ್ಕೊಂಡು
ಚೆನ್ನಾಗಿ ತೋರ್ಸ್ಕೊಟ್ಕೊಂಡು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಯಾವ್ದು ಡಬಲ್ ಮೀನಿಂಗು?
ಚೆನ್ನಾಗಿ ತೋರ್ಸ್ಕೊಟ್ಕೊಂಡು.
ನಾನು ನಮಗೆಲ್ಲ ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಕಡೆಯಿಂದ ಮಾತು. ಹೇಳಿ,
ಏನು ನೀವು ಹೇಳದ್ಮೇಲೆ ನಾವಿನ್ನೇನ್ರಿ ಹೇಳೋದು, ಎಲ್ಲ ನೀವೇ ಹೇಳ್ಬಿಟ್ರಿ.
ಯಾವ್ಯಾವ ಕಟ್ ಮಾಡ್ಬೇಕು
ಭಾಸ್ಕರ್, ನೀವು ಇಂಟ್ರೊಡ್ಯೂಸ್ ಮಾಡ್ರಿ.
ಹಾಯ್ ಸ್ನೇಹಿತರೆ, ನನ್ನ ಹೆಸರು ಭಾಸ್ಕರ್ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಮುಂದೆ ಕೂತಿದ್ದಾರಲ್ಲ ಇವರಿಬ್ಬರು, ಒಬ್ಬರು ಮನೋಜ್, ಒಬ್ಬರು ಪರಮೇಶಣ್ಣ ಅಂತ. ಇವತ್ತು ಇರೋ ಒಂದು ಸ್ಪೆಷಲ್ ವಿಡಿಯೋ ಇದು, ನೋಡ್ರಿ ನೀವು.
ಅವೆಲ್ಲ ಕಟ್ಟು ಗಿಟ್ಟು ಎಲ್ಲ ಮಾಡ್ತೀವಿ.
ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಮಾಡ್ತೀರಿ ಅಂದ್ಬಿಟ್ಟು.
ಇಲ್ಲ ಇಲ್ಲ ಬಿಡ, ಏನು ತೊಂದರೆ ಇಲ್ಲ, ಗೊತ್ತಾಗ.
Actually unplanned, so last time ಅನ್ಪ್ಲ್ಯಾಂಡೆ. ಇದು ಸ್ವಲ್ಪ ಒಂದು ತಕ್ಕ ಮಟ್ಟಕ್ಕೆ ಪ್ಲ್ಯಾನ್ಡ್ ಇದು,
ಪ್ಲಾನ್ ವಿತ್ ಅನ್ಪ್ಲಾನ್ಡ್ ಇದು. ಪ್ಲಾನು ಐತೆ, ಅನ್ಪ್ಲಾನು ಐತೆ.
ತಕ್ಕ ಮಟ್ಟಿಗೆ. ಸೊ ಇವಾಗ ಆ್ಯಕ್ಚುಲಿ ಇಲ್ಲೇ ನಿಯರ್ ಬೈ ನಮ್ಮ ಏರಿಯಾ ಹತ್ರನೇ ಹೊರಡ್ತಾ ಇದ್ದೀವಿ. ಏನು ಸ್ಪೆಷಲ್ ಏನು ಅಂತ ನಿಮಗೆ ಈ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗ್ತೈತೆ. ಇನ್ನು ಇದು starting level, basic level, advance ಲೆವೆಲ್ಗೆ ನೀವೇ ಕರ್ಕೊಂಡು ಹೋಗ್ಬೇಕು. ನಿಮ್ಮ ಸಪೋರ್ಟ್ ಮೇಲೆ ನಿಂತೈತದಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಏನು ಕತೆ ಏನು ಅಂತ.
ಗುರುಗಳು, ನೀವು ನಮಗೆ ನೀವು ಹೆಂಗೆ ಮಾರ್ಗದರ್ಶನ ತೋರಿಸ್ತೀವೋ ಅದ್ರಲ್ಲಿ ನಾವು ಹೋಗ್ತೀವಿ. ನಮಗೆ ಬೇಕಾಗಿರೋದು ಸಪೋರ್ಟ್ ಮಾತ್ರ. ಆ ಸಪೋರ್ಟ್ ಮಾಡಿ ಕೊಟ್ಬಿಡಿ, ಮುಂದದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಏನೋ ಒಳ್ಳೇದು ಮಾಡಕ್ಕೆ ಹೋಗ್ತಾ ಇದೀವಿ. ಒಳ್ಳೇದು ಅಂದರೆ ಯಾರಿಗೋ ಬೇರೆಯವ್ರಿಗೆ ಒಳ್ಳೇದು ಅಂತ ನಾನು ಹೇಳಕ್ಕೆ ಹೋಗಲ್ಲ, ನಮಗೆ ಒಳ್ಳೇದು ಅಂತ ಅನ್ಕೊತೀನಿ. ಈಗ ಹೋಗ್ತಾ ಹೋಗ್ತಾ ಚೆನ್ನಾಗಾಯ್ತು ಅಂತ ಅಂದರೆ ಬೇರೆಯವ್ರಿಗೂ ಒಳ್ಳೇದು ಮಾಡೋ ಶಕ್ತಿ ಕೊಟ್ಟರೆ ಒಳ್ಳೇದು ಮಾಡ್ತೀವಿ.
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಏನೋ ಗೊತ್ತಿಲ್ಲ, ಏನೋ ಹುಚ್ಚುತನದಿಂದ ಏನೋ ಒಂದು ಮಾಡಬೇಕು, ಹಿಂಗೆ ಇದ್ರೆ ಆಗಲ್ಲ, ಹಿಂಗೆ ಇದ್ರೆ ಆಗಲ್ಲ, ಏನೋ ಒಂದು ಮಾಡೋಣ, ಏನೋ ಒಂದು ಅಚೀವ್ಮೆಂಟ್ ಮಾಡೋಣ, ಬದುಕೋಣ, ಚೆನ್ನಾಗಿರೋಣ, ಎಲ್ಲರೂ ನೋಡೋ ಥರ ನಾವು ಇರಬೇಕು ಅನ್ನೋದೊಂದು ಯೋಚನೆ ಅವತ್ತಿಂದ ಬಂದಿರೋದು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸಪೋರ್ಟ್ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ಮುಂದೆ ನಾವು ನೋಡ್ಕೊತೀವಿ, ನಾವು ಮಾಡ್ಕೊತೀವಿ.
ಹೋಲಿ ಮುಂಡೆದೆ.
ನಮಗೊಂಚೂರು ಸಪೋರ್ಟ್ ಕೊಟ್ಬಿಡಿ, ಸಪೋರ್ಟ್ ಮಾಡಿದ್ರೆ ಸಾಕು.
ನೋಡ್ತಿರ್ಬೋದು ಇಲ್ಲಿ
ಅನ್ಪ್ಲಾನ್ಡ್ ಲಗೇಜ್ಗಳು
ಎಲ್ಲ ಲಗೇಜ್ಗಳು.
ಏನಂದ್ರೆ ಏನೂ ಗೊತ್ತಿಲ್ಲ.
ಆ್ಯಕ್ಚುಲಿ ಆ ಸ್ಕ್ಯಾನರ್ ಕೊಡ್ರಿ. ನಮ್ಮ ಹೊಸ ಯೂಟ್ಯೂಬ್ ಲಿಂಕ್, ಸಾರಿ, ಹೊಸ ಯೂಟ್ಯೂಬ್ ಚಾನಲ್ ಲೋಗೋ ಇದು.
ಲೋಗೋ
ಇಲ್ಲಿ ಕ್ಲಾರಿಟಿ ಬಂದಿಲ್ಲ ಅಂದರೆ ನಾನು ನಿಮಗೆ ಫೋಟೋ ತೆಗ್ದು ಹಾಕ್ತೀನಿ. ಸ್ಕ್ಯಾನರು ಇದೆ, ಸ್ಕ್ಯಾನ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಹೊಡೆದ್ಬಿಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ. ಸರಿ ಬನ್ನಿರಿ, ಇವತ್ತೊಂದು ದಿನ ಹೆಂಗಿರ್ತೈತೆ ಅಂತ ನೋಡೋಣ. ಆಗಲೇ ಟೈಮ್ ಬಂದು 5:55, 6 ಗಂಟೆ ಹತ್ತತ್ರ. ಮಳೆ ಬೇರೆ ಬರಂಗೈತೆ.
ಗುರುಗಳು, ನೀವು ಅನ್ಕೋಬೋದು 5:55, 5, 6 ಗಂಟೆಯಲ್ಲೆಲ್ಲ ಇವ್ರು ಹೋಗಿ ಏನಪ್ಪ ಮಾಡ್ತಾರೆ ಅಂತ. ಮುಂದೆ ನೀವೇ ನೋಡ್ತೀರಾ, ನೋಡಿ ನೋಡಿ ನೀವೇ ನಗ್ತೀರಾ. ಖುಷಿ ಖುಷಿ ಪಡಿ ಸಾಕು.
ಇಲ್ಲಿ ಲೆಫ್ಟು ಹತ್ರ ಹತ್ರ.
ಇಲ್ಲಿ ಹತ್ರನೇನಾ ದೂರನಾ? ಚೆನ್ನಾಗಿ ಇವನೇ ರೋಡ್ ಮಾಡ್ಕೊಂಡಿರೋದು ಅನಿಸ್ತದೆ ಇದು.
ತಗೊಂಡಿರೋ ಮಾಡ್ಕೊಂಡಿರೋದು ರೋಡು.
ಚಿಂಪಾಂಜಿ
ಆ್ಯಕ್ಚುಲಿ ಬೆಳಗ್ಗೆ ಒಂದು ವಿಸಿಟ್ ಹಾಕಿದ್ವಿ ಪರ್ಮಿಷನ್ಗೆ ಅಂತ. ಇವರು ಇಲ್ಲೊಂದು ಮನೆ ಐತೆ, ಇವರು ಪರ್ಮಿಷನ್ ಕೊಡಿಸಿದ್ರು. ಅವ್ರದ್ದು ಆ್ಯಕ್ಚುಲಿ ಯಾರೋ ಜಾಗ ತಗೊಂಡು ಆ್ಯಕ್ಚುಲಿ ಅವರು ಏನಕ್ಕೆ ಅವರು ಸ್ವಂತಕ್ಕೆ ಯೂಸ್ ಮಾಡ್ಕೊಳ್ಳೋಕೆ ಅಂತ ಮಾಡಿದಾರಂತೆ. ಅವ್ರ ಹತ್ರ ಜಿಪ್ಸಿ ಗಿಪ್ಸಿ ಎಲ್ಲ ಐತಂತೆ. ಸೊ ಅವರು ಬೆಟ್ಟದ ಮೇಲೆ ಹೋಗಿ ಒಂದು ರೌಂಡ್ ಹಾಕೊಂಡು ಬರೋಕ್ಕೆ ಮಾಡ್ಕೊಂಡಿದ್ರಂತೆ ಆ ಪ್ಲೇಸ್ನ. ಸೊ ನಾವು ಅಲ್ಲಿ ಪರ್ಮಿಷನ್ ತೊಗೊಂಡು ಅವ್ರ ಹತ್ರ ಬೆಳಗ್ಗೆ ಬಂದು ಎಲ್ಲ ನೋಡಿಕೊಂಡು ಇವಾಗ ಹೊರಟಿದ್ದೀವಿ. ಇವಾಗ ಆಗಲೇ ಟೈಮ್ ಬಂದು 6:20.
ಡೆಲ್ಲಿ ಥರ ಯಾಕೆ ಇರಬಾರ್ದು ಈ ಕಡೆ? 8 ಗಂಟೆ ಕತ್ಲಾಗೋ ಥರ.
8 ಗಂಟೆ ಕತ್ಲ
ಏನ್ರಿ ಅವು ಕಾಡು ಬೇಕಾ?
ಕಾಡಬೇಕು.
ಬೆಕ್ಕು ಬೆಕ್ಕು ಬೆಕ್ಕು.
ಕಾಡ್ಬೇಕಾ ಬೆಕ್ಕು? ಏ ಏನ್ರಿ ಮೂರು
ಏನ್ರಿ ಹಿಂಗೆ ಬರ್ತದೆ?
ಯಾರು ಅವರೇ ಕಣ್ರಿ. ಏ ನಾಯಿ ಹಿಡಿತಾ, ನಾಯಿ ನಾಯಿ ಆಟ ಆಡಿಸ್ತಾ ಐತೆ.
ಅವ್ರ
ಯಾರೀ ಅಣ್ಣ ಬೆಳಗ್ಗೆ ಬಂದಿದ್ದು?
ಇಲ್ಲ ಇಲ್ಲ, ಅವರೆಲ್ಲ ನಡೀರಿ, ಅವರೆಲ್ಲ ಬೇರೆಯವ್ರು ಇದ್ದಿದ್ದು.
ಎಡಗಡಿಕ ಬಲಗಡಿಕ
ಲೆಫ್ಟು ಹಿಂಗತ್ಸು, ಹಿಂಗೆ ಬಾ.
ಹೆಂಗೆ? ಹೌದು ಚೆನ್ನಾಗೈತೆ ಕಣ್ರಿ ಇದು.
ಒಂಥರ ಆಫ್ ರೋಡ್ ಆಗೋಯ್ತಲ್ಲ ಅರ್ಧ.
ಹಾಂ ಅಂದರೆ ಆ ಲೆವೆಲ್ಗಿಲ್ಲ.
ಫುಲ್ಲು ಕಾಡು.
ಆಫ್ ರೋಡ್ ಅಂದರೆ ಏನು ಹೇಳು ಭಾಸ್ಕರ, ಗಾಡಿ ಸ್ಪಿನ್ನು ವೀಲು ಸ್ಪಿನ್ ಹೊಡಿಬೇಕು.
ಅದೊಂಥರ ಅದು ನೆಕ್ಸ್ಟ್ ಲೆವೆಲು. ಹಾಂ
ಈ ಒಳಗಡೆ ಕೂತಿರೋರು ಈಚೆಗಡೆ ನಿಂತ್ಕೊಂಡು ಹೇಳ್ಬೇಕು, ಡೈರೆಕ್ಷನ್ ಕೊಡ್ತಾ ಇರಬೇಕು, ಹಿಂಗೆ ಬಾ, ಹಿಂಗೆ ಹಿಂಗೆ ಹೇಳಿ ಹಿಂಗೆ ಹೇಳಿ ಅಂತ. ಅದು ಆಫ್ ರೋಡಿಂಗು. ಇದೊಂಥರ ಮಿನಿ ಆಫ್ ರೋಡಿಂಗ್ ಅಷ್ಟೇ.
ಲೆಫ್ಟು
ಮಿನಿ ಇದಕ್ಕೆ ಮಿನಿನೂ ಅನ್ನಂಗಿಲ್ಲ ಇದನ್ನು ಬಿಡು, ನಾರ್ಮಲ್ ಯಾವುದೋ ಹಳ್ಳಿ ಒಳಗಡೆ ಹೋಯ್ತಾ ಇದೀವಿ ಅನ್ನೋ ಥರ.
ಕಚ್ಚಾ ರೋಡ್.
ಹಾಂ ಕಚ್ಚಾ ರೋಡ್ ಅಷ್ಟೇ. ಕನ್ಫರ್ಮಾ?
ಹ್ಞೂ ಇಲ್ಲ, ಅದು ಬರೇ ಗುಟ್ಟೆ ಅದು.
ಆ ರೋಡ್ ತಿರುಗ್ತಾ ಇದೀವಿ ನೋಡ್ತಾ ಇದೆಯಾ?
ಕನ್ಫ್ಯೂಸ್ ಆಗೋಯ್ತು ಒಂಚೂರು.
ಇದು ಚಿಂಪಾಂಜಿ ಬರಲ್ಲ ಬಿಡ್ರಿ.
ಇರ್ರಿ ಇರ್ರಿ.
ಯಾಕೋ
ಈ ರೋಡ್ ಆ್ಯಕ್ಚುಲಿ ರೂಟ್ ಬಂದಿದ್ದು ಬೆಳಗ್ಗೆ ಬಂದು ನೋಡ್ಕೊಂಡು ಹೋಗಿದ್ದೀನಿ ಗುರು. ರೋಡ್ ಪೂರ್ತಿ ಕನ್ಫ್ಯೂಸು, ಗೊತ್ತೇ ಆಗ್ತಿಲ್ಲ. ನೋಡ್ರಿ ಇಲ್ಲಿ ಬೆಳಗ್ಗೆ ನೋಡಿರೋ ರೂಟ್ ಈಗ ನೆನಪೇ ಆಗ್ತಿಲ್ಲ ಹೋಗ್ರಿ. ಅಷ್ಟೊಂದು ವಯಸ್ಸಾಗೋಯ್ತಾ ನನಗೆ. ಬನ್ರಿ ಬನ್ರಿ ಹಂಗೆ. ಏನು ಹೇಳಿ, ಕ್ರೇಜಿ ಐತೆ ಪ್ಲೇಸ್ ಮಾತ್ರ. ಆ್ಯಕ್ಚುಲಿ ಇಲ್ಲಿ ಸುತ್ತಮುತ್ತ ಎಲ್ಲ ತೋಟ ಐತೆ. ಹಾಂ, ಇದು ರೂಟ್ಗೆ ಟ್ರಯಲ್ಗೆ ದಾರಿ ನೋಡ್ರಿ. ಬೆಳಗ್ಗೆ ಬೈಕಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದು. ರೂಟ್ ಫುಲ್ ಕನ್ಫ್ಯೂಸ್ ಗುರು, ನೆನಪೇ ಆಗ್ತಿಲ್ಲ. ಇಲ್ಲೆಲ್ಲ ಆ್ಯಕ್ಚುಲಿ ಇದೆಲ್ಲ ತೋಟ ನೋಡ್ರಿ. ಮುಂದೆ ಹೋಗ್ಬಿಟ್ಟು ರೂಟ್ ಗೊತ್ತಾಗ್ದಿರಾ ಹಿಂದೆ ಬರ್ತಾರೆ. ಮೇಲಾಗಲ್ಲ, ಸುಮ್ಮನೆ ಬೇಡ, ಹೋಯ್ತೈತೆ ಎಲ್ಲ ಕೆಳಗೆ. ಆ್ಯಕ್ಚುಲಿ ಇಲ್ಲಿಂದ ನಾವು ನಡ್ಕೊಂಡು ಮುಂದೆ ಹೋಗಬೇಕು.
ಓನರ್ದು ಜಿಪ್ಸಿ ಇದೆಯಂತೆ. ನಿಮ್ಮ ಟೈರ್ ಅಲ್ಲಿ ಟೈರ್ ಮಾರ್ಕ್ಸ್ ಕಾಣಿಸಿರ್ಬೇಕು. ಇಲ್ಲೆಲ್ಲ ನೋಡಿ, ಇವೆಲ್ಲ ಟೈರ್ ಮಾರ್ಕ್ಸು ಜಿಪ್ಸಿದು. ಅವ್ರು ಇಲ್ಲಿ ಓಡಾಡ್ತಾರಂತೆ. ಆಹಾ, ಏನು ಹೇಳಿ ಸೌಂಡು ನವಿಲ್ದು ಸಕ್ಕದಾಗಿ ಕೇಳಿಸ್ತೈತೆ. ವೆದರು ಕಮ್ಮಿ ಆಗ್ತಾ ಬರ್ತೈತೆ.
ಹೇಳು.
ಆ್ಯಕ್ಚುಲಿ ಇದು ಟೆಂಟು ಮೊನ್ನೆ ತೊಗೊಂಡ್ವಿ ಡೆಕೆತ್ಲಾನಲ್ಲಿ. ಸೊ ತರಕ್ಕೆ ಹೋಗೋದು ವೀಡಿಯೋ ಮಾಡಬೇಕಿತ್ತು, ಬಟ್ ಹೆವಿ ಮಳೆ ಇದ್ದಿದ್ದ ಕಾರಣದಿಂದಾಗಿ.
ಮಾಡ್ತಾರೆ.
ಏಯ್ ಬಾ, ಹುಷಾರು, ನೀನು ಹುಷಾರಪ್ಪ.
ಏ ಭಾಸ್ಕರ ಹುಷಾರು.
ಮಳೆ ಜಾಸ್ತಿ ಇದ್ದಿದ್ದ ಕಾರಣದಿಂದಾಗಿ ಆನ್ಲೈನ್ ಇದು ಏನು ಬುಕ್ ಮಾಡಿಬಿಟ್ಟು ತರಿಸಿದ್ವಿ. ಅಂದರೆ ಡಿಲ್ವರಿ ಇರಲಿಲ್ಲ ಗುರು. ಡಿಲ್ವರಿ ಫ್ಲಿಪ್ಕಾರ್ಟ್ ಸಾರಿ ಏನರಲ್ಲಿ ಡೆಕೆತ್ಲಾನಲ್ಲಿ ಡಿಲ್ವರಿ ಕೊಡ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನಾವು ಸಪ್ರೇಟು ಪೋರ್ಟರಲ್ಲಿ ಬುಕ್ ಮಾಡಿ ಅಲ್ಲೇ ಹೋಗಿ ತರಿಸ್ಕೊಂಡ್ವಿ. ನೋಡಿರಿ ನಮ್ಮ ಭಾಸ್ಕರ್ ಭೈ ಅಲ್ಲಿ ಹೋಗ್ತಾ ಇದ್ದಾರೆ, ಕಾಣಿಸಲ್ಲ, ಅಷ್ಟು ದೂರ ಹೋಗ್ಬಿಟ್ಟವ್ರು ಆಗಲೇ. ಪೋರ್ಟರಲ್ಲಿ ಬುಕ್ ಮಾಡಿ ತರಿಸ್ಕೊಂಡ್ವಿ. ಪ್ರೈಸ್ ಬಂದು 12,000 ಆಯಿತು. ಆ್ಯಕ್ಚುಲಿ 16,000 ಟೆಂಟ್ ಅದು 12,000ಕ್ಕೆ ಸಿಕ್ತು. ಸರಿ ಬನ್ನಿರಿ, ಎಲ್ಲ ಲಗೇಜ್ ಎಲ್ಲ ಶಿಫ್ಟ್ ಮಾಡಬೇಕು, ಹೋಗೋಣ. ನೋಡಿರಿ ಏನು ನೋಡ್ತಾ ಇದ್ದೀರಾ ಪ್ಲೇಸು. ಇವತ್ತು ಇದೇ ನಮ್ಮ ಕ್ಯಾಂಪಿಂಗ್ ಅಡ್ಡ.
ಹಲೋ ಹಲೋ, ಹಾಂ,
360 ಡಿಗ್ರಿನೂ ಫುಲ್ಲು ಮೌಂಟೇನ್ಸೇ.
ಯಾವಾಗ ಯಾವಾಗ ಇವತ್ತೇ ಹೇಳ್ಬಿಟ್ರಾ? ಅಯ್ಯೋ, ಮತ್ತು ನಾನು ಇಲ್ಲಿದ್ದೀನಲ್ಲಿ,
ಆ್ಯಕ್ಚುಲಿ ಬರೋ ರೋಡು ವೀಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ಲು ಲಗೇಜ್ ಇತ್ತು ಕೈಲೆಲ್ಲ.
ಏನು ಕತೆ ಇವಾಗ? ಮಾಡ್ಸ್ಕತ್ಯಾ?
ಸೊ ಆಫ್ಟರ್ನೂ ಅಂದರೆ ನಾಳೆ ಬೆಳಗ್ಗೆ ಇಲ್ಲಾಂದರೆ ಇನ್ನೊಂದು ಸ್ಮಾಲ್ ವಾಕ್ ಹೋಗಿ ಆಮೇಲೆ ರೋಡ್ ಹಾಕ್ತೀವಿ.
ಲಲಿತಾ ಫೋನ್ ಮಾಡ್ಬಿಟ್ಟು
ಏನು ಕತೆ ಏನು ಅಂತ ನೋಡ್ತಿರ್ಬೋದು, ಏನು ಮಸ್ತಾಗಿ ಕಾಣಿಸ್ತೈತೆ ವ್ಯೂ ಎಲ್ಲ. ಸರಿ ಬನ್ನಿ, ಲೇಟ್ ಆಗಿಬಿಡ್ತೈತೆ, ಕತ್ಲಾದರೆ ಟೆಂಟ್ ಹಾಕೋಕ್ಕಾಗಲ್ಲ. ಫಸ್ಟು ಟೆಂಟ್ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದೆಲ್ಲ. ಟೆಂಟ್ ಹೆಂಗಾಕ್ತೀವಿ ಏನು ಕತೆ
ಅಮ್ಮ ಎಲ್ಲದೆ ನಿನಗೆ, ಅವ್ರು ಹೋಗೋರು ಅಲ್ಲಿಗೆ.
ನೋಡ್ತಾ ಇದ್ದೀರಲ್ವಾ. ಆ್ಯಕ್ಚುಲಿ ಇದೇ ಟೆಂಟು,
ಫೋನ್ ಮಾಡ್ಬಿಟ್ಟು ಅದು ಹೇಳಿ
ಕ್ಯಾಂಪಿಂಗ್ ಶೆಲ್ಟರ್ ಡೆಕೆತ್ಲಾನ್ದು. ನಮಗೆ 11,999 ಆಯಿತು.
999.
ಆ್ಯಕ್ಚುಲಿ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ 12,000 ಸಮಥಿಂಗ್ ಆಯಿತು. ಹಾಂ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸುಸ್ತಾಗಾಯ್ತು ಗುರು, ಏನು ಹೇಳಿ ಕ್ರೇಜಿ. ಸರಿ ಬನ್ನಿರಿ, ಟೆಂಟ್ ಹಾಕೋದು ನೋಡಿ ನೀವೇ, ಟೈಮ್ ಲ್ಯಾಪ್ಸ್ ಹಾಕ್ತೀನಿ.
ಅಷ್ಟೇ.
ಹಾಂ, ಎತ್ತು. ಅಷ್ಟೇನಾ ಇದು?
ಹ್ಞೂ,
ಎತ್ತದೇನಾ?
ಇದಕ್ಕೆ ಹಿಡ್ಕೊ ಭಾಸ್ಕರ, ಇದು ಹಿಡ್ಕೊ.
ಹಾಂ, ಮೊದಲು ಕೆಳಗಡೆ ದುಡಿಬೇಕಾ ಏನು? ಬೈಲಿ ಇದನ್ನ ಇಟ್ಬಿಡು, ಈ ಕಡೆ ಬಾ, ಈ ಕಡೆ ಇಟ್ಕೊ. ಮತ್ತೆ ಎಲ್ಲ ರೆಡಿ ಮಾಡ್ತಾ ಇದೀವಿ ನೋಡಿ.
ಊರು ಲೈಟಾಗಿ ಏನು ಲೈಟ್ಗಳು ಕಾಣಿಸ್ತೈತೆ ಎಲ್ಲ ಊರು.
ನಮ್ಮ ಹುಡುಗ ಈಲಿ ಸುಡ್ತಾವನೆ ಚಿಕನ್ದು. ಇಲ್ಲೋಡಿ ಇಲ್ಲೋಡಿ.
ಬಾಯ್ಸ್ ನೋಡ್ರಿ, ಲೈಟು ಸಾಲಲ್ಲ ಗುರು, ಒಂದು ಬ್ಯಾಟ್ರಿ ತಗೋಬೇಕು.
ಹಲೋ
ನೋಡ್ರಿ ನಮ್ಮ ಟೆಂಟ್ ಇದೆ.
ಅಲ್ಲೆಲ್ಲ ಕಾಣಿಸ್ತೈತೆ
ಹೇಳು.
This is my tent.
ಇಲ್ಲೇ
Tent. Actually ವಸ್ತು ಗುರು ಸಖತ್ತಾಗೈತೆ.
ತಳದೇನು
ಒಂದು ಟೈಮ್ ಬಂದು ಎಷ್ಟು ಗೊತ್ತಾ? ಮಳೆ ಮಳೆ 7:51 ಟೈಮು. ನೋಡ್ತಿರ್ಬೋದು ಕ್ಯಾಂಪಿಂಗು. ಮಳೆ ಬೇರೆ ಬರ್ತೈತೆ.
ಗೊತ್ತಾಯ್ತೇನೋ?
ಸಣ್ಣದಾಗಿ ಲೈಟಾಗಿ ನೋಡ್ತಿರ್ಬೋದು. ಇಲ್ಲಿ ಒಬ್ಬರು ನರ್ಪಿಳ್ಳೆನೂ ಇಲ್ಲ, ನಾವೇ ನೀನೇ ಅನ್ನೋರಿಲ್ಲ. ಬಾಯ್ಸ್ ಇಬ್ಬರು ಗಾಡಿ ತಂದವ್ರೆ, ಎತ್ತಾಕ ಬರಕ್ಕೆ ಹೋಗೋರೆ. ಕೆಳಗಡೆ ಸ್ವಲ್ಪ ಅನ್ಸೇಫ್ಟಿ. ಸೊ ನಮ್ಮ ಬ್ರೋ ಅವರು ಬೆಂಕಿ ಹಾಕ್ತಾಯಿದ್ದಾರೆ, ಮಳೆ ಬೇರೆ ಬರ್ತಿದೆ. ಆರೋದ್ರೆ ಇಷ್ಟೊತ್ತು ಪಟ್ಟಿದ ಕಷ್ಟ ಎಲ್ಲ ನೀರಲ್ಲಿ ಹೋಮ. ನೋಡ್ರಿ ಅಡುಗೆಗೆಲ್ಲ ರೆಡಿ ಆಗ್ತಾಯಿದೆ. ನೋಡ್ರಿ ಚಿಕನ್ ಎಲ್ಲ ರೆಡಿ ಆಗ್ತೈತೆ. ಆದರೆ ಏನು ಮಜಾ ಅಂತ ಅಂದರೆ
ಅಣ್ಣ ಇದೇನಕ್ಕೆ ಯೂಸ್ ಮಾಡ್ತಾಯಿದ್ರು?
ಎಣ್ಣೆನೇ ತಂದಿಲ್ಲ, ಅದೇ ಮಜಾ. ಹಾಕೊಳ್ಳೋ ಎಣ್ಣೆ ಅಲ್ಲ, ಅಡುಗೆ ಹಾಕೋ ಎಣ್ಣೆ.
ಹಾಕೊಳ್ಳೋ ಎಣ್ಣೆ ಇಲ್ಲಿ ಯಾರು ಕುಡಿಯೋರು ಮಹಾಪ್ರಭುಗಳು ಇಲ್ಲಿ ಯಾರು ಇಲ್ಲ ಗಾಯ್ಸ್.
ಇಲ್ಲ ಅಂತೀರಾ?
ಹೌದು
ಏನಪ್ಪ ದೇವ್ರಿಗೆ ಗೊತ್ತು.
ದೇವ್ರಿಗೆ ಹಂಗಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನಮಗೆ.
ಹೌದಾ, ಹಂಗನ್ಬಿಟ್ರಾ?
ಹೌದು.
ಏನೋ ಕಂಡ್ರಿ ತಿಳಿದಿದವ್ರು ಹೇಳ್ತೀರ.
ಏನ್ರಿ ಬರ್ರಿ, ಸಾಕೇನ್ರಿ ಮೆಣಸಿನ್ಕಾಯಿ ಎಣ್ಣ
ಹ್ಞೂ ಸಾಕು ಸಾಕು ಸಾಕು, ಇದು ಎತ್ಕೊಳ್ರಿ. ಅರ್ಶಿನ ಮತ್ತು ಅರ್ಶಿನ ಎಲ್ಲ
ಇದು ಜೀರಾ ಪೌಡ್ರ್ ಕಣ್ರಿ.
ಪೆಪ್ಪರ ಅದು ಹೋಗ್ಲಿ ಬಿಡ್ರಿ. ಉಪ್ಪು ಹಾಕ್ರಿ, ಮರ್ತ್ಬಿಟ್ಟಿದ್ದೀರ ಅರ್ಶಿನ, ಏನು ಮಾಡೋಕ್ಕಾಗಲ್ಲ.
ಉಪ್ಪು ಹಾಕ್ಬೇಕು.
ಇವೆಲ್ಲ ಆಯ್ತವೆ. ಅಲ್ಲಿ ನೋಡ್ರಿ ಇಲ್ಲಿ ಬೆಂಕಿ, ಇಲ್ಲಿ ನೋಡ್ರಿ ಇಲ್ಲಿ ಟೆಂಟು, ಇಲ್ಲಿ ನೋಡ್ರಿ ಇಲ್ಲಿ ಬಾಯ್ಸು ಏನೋ ಗುಸ್ಗುಸು ಅಂತ ಮಾಡ್ತಾವ್ರೆ.
ನೀರು ಜಾಸ್ತಿ ಏನಿಲ್ಲ.
ಕತ್ಲಲ್ಲಿ ಅದೇನು ಮಾಡ್ಕೋತಾವ್ರೋ ಗೊತ್ತಿಲ್ಲ. ಕೋಲಾಟ ಆಡ್ತಾ ಇದ್ದೀರೇನ್ರಿ?
ಕುಂಟವಿಲ್ಲ ಆಟ ಆಟ ಆಡ್ಕೊಂಡ್ರೆ
ಹ್ಞೂ
ಸೋಯಾನು ಸ್ವಲ್ಪ ಹಾಕ್ತೀನಿ ಕಣ್ರಿ. ಉಪ್ಪು ಎಷ್ಟು ಹಾಕ್ಬೇಕ್ರಿ?
ಉಪ್ಪು ಹಾಕ್ರಿ ಹಾಕ್ರಿ ಹಾಕ್ರಿ, ಇನ್ನೂ ಹಾಕ್ರಿ
ನೋಡ್ರಿ ನೋಡ್ರಿ,
ಹಾಕ್ರಿ ಹಾಕ್ರಿ, ಏನಾಗಲ್ಲ ಹಾಕ್ರಿ.
ಏನಾಗಲ್ಲ ಅಲ್ಲ ರೀ, ಉಪ್ಪು ಜಾಸ್ತಿ ಆದರೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊಡೀರಿ ಈಗ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ನಮ್ಗೆ ಬರಂಗೆ ನಾವು ಮಾಡ್ತಾಯಿದ್ದೀವಿ, ಚೆನ್ನಾಗಂತೂ ಆಯ್ತೈತೆ ಗೊತ್ತು.
ಕಟ್ ಮಾಡ್ರಿ, ಕಟ್ ಮಾಡ್ರಿ.
ಇಟ್ಕೊಳ್ರಿ. ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಹಿಂಡ್ಬೇಕ್ರಿ.
ಹಿಂಡ್ಬೇಕಾ?
ಏಯ್ ರಸ ರಸ ಹಿಂಡ್ಬೇಕ್ರಿ.
ನೀವು ಹಿಂಡ್ತೀರಾ ಬಿಡ್ರಿ, ನಮ್ಗಿನ್ನೂ ಬರಲ್ಲ.
ಇನ್ನೊಂದು ಹಾಕ್ಬೇಕಣ್ರಿ.
ಹಾಕ್ರಿ ಹಾಕ್ರಿ,
ನೋಡಿ ಹಿಂಗೆ ಅರಿಬೇಕು.
ಬೆಳ್ಳಾಕ್ರಿ, ಬೆಳ್ಳ
ಜನ ಅಪಹಾಸ್ಯ ಮಾಡ್ಕೊತಾರೆ ಕಣ್ರಿ.
ಹಂಗನ್ಬಿಟ್ರಾ? ಹೋಗ್ಲಿ ಬಿಡ್ರಿ,
ಆಯ್ತು ಕಣ್ರಿ. ಗಮ್ ಅನ್ನತ್ತೆ ಕಣ್ರಿ. ಅಲ್ಲಿ ಸ್ಮೆಲ್ಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಗಿಂದ ಘಮ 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 ಅಂತ ಇದೆ ಕಣ್ರಿ.
ಗಮ್ ಅಂತೈತ.
ಅದು ತುಪ್ಪ ಹಾಕಿದ್ರೆ
ಉಪ್ಪು ಲೈಟಾಗಿ ಹಾಕಿದ್ದೀವಿ ರೀ. ನೋಡ್ರಿ ಸ್ಮೆಲ್ಲು.
ಸ್ಮೆಲ್ ಗೊತ್ತಾಗಲ್ಲ ಕಣ್ರಿ ವಿಡಿಯೋದಲ್ಲಿ, ಹೊಗೆ ಮಾತ್ರ ಗೊತ್ತಾಯ್ತದೆ. ಟೈಮ್ ಬಂದು
ಬರ್ಬೇಕಂದ್ರೆ
ತೊಳ್ರಿ.
8:55. ಊಟ ರೆಡಿ ಆಗೈತೆ. ಚಿಕನ್ನು ಫ್ಲ್ಯಾಶ್ ಹಾಕ್ರಿ. ಚಿಕನ್ನು ರೈಸು ಮಾಡಿಸ್ಕೊಬಂದಿದ್ವಿ.
ಹಾಕ್ಸ್ಕೊಳೋ ಇನ್ನೊಂದು ಸ್ವಲ್ಪ. ಭಾಸ್ಕರ ಮನು
ನಮ್ಮ ಬಸವರಾಜ್ ಅವರು ಕುಕ್ಕು.
ಹಾಕೋಣ ಹಾಕೋಣ ಚಿಕ್ಕ ಪ್ಲೇಟಲ್ಲಿ.
ಏ
ಅನ್ನ ಜಾಸ್ತಿ
ಅಲ್ಲಿ ನೋಡ್ರಿ ಫೈರ್ ಕ್ಯಾಂಪು, ಟೆಂಟು. ಏನು ಹೇಳಿ,
ಮನು, ಅವನು ಜಾಸ್ತಿ ರೈಸ್ ತಿನ್ನಲ್ಲ, ಡಯಟ್ ಮಾಡ್ತೀನಿ ಅಂತ.
ಸರಿ, ಆಮೇಲೆ ನೋಡ್ಕೊಂಡು ಇವಾಗ ಹಾಕೊಳ್ರಿ, ಹೇಳ್ತೀನಿ first.
ಇದೊಂಥರ we are living in our dreams ಅಂತ ಅನ್ನಿಸ್ತೈತೆ ನನಗೆ. ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರ ಕನಸು ಇದು.
ನಾವ್ಯಾವಾಗ ಇವಾಗ ಈ ಥರ ಮಾಡ್ತೀವಿ, ನಾವ್ಯಾವಾಗ ಈ ಥರ ಮಾಡ್ತೀವಿ ಅಂತ ಮೈ ಅಂತೀನಿ.
ನೋಡ್ರಿ ಇಲ್ಲಿ
ಆಯ್ತಲ್ಲ. ಓಕೆ
ಮಲಗೋರೆ
boys, good night, sweet dreams.
ಆರಾಮಾಗಿ 5 ಜನದಿಂದ 6 ಜನ ಮಲ್ಕೋಬೋದು ಗುರು. ಹಿಂಗೆ ಹಿಂಗೆ ಮಲ್ಕೊಂಡ್ರೆ ನೆಮ್ಮದಿಯಾಗಿ
ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ
ಸಖತ್ತಾಗೈತೆ.
ಬೆಳಿಗ್ಗೆ ವ್ಯೂ ನೋಡಿಸ್ತೀರಿ.
ದೇವ್ರು ಕೊಟ್ರ ಪಿಪಿ.
Few inches later.